ದಿವಂಗತ ಡಿ ದೇವರಾಜ್ ಅರಸುರವರ 109ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮತ್ತು ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ, ಕರ್ನಾಟಕ ರಾಜ್ಯ ಅಲೆಮಾರಿ ಮಹಾ ಒಕ್ಕೂಟದ ವತಿಯಿಂದ ಇವತ್ತೊಂದು ದೊಡ್ಡ ಪ್ರಮಾಣದಲ್ಲಿ ದಿವಂಗತ ದೇವರಾಜ್ ಅರಸುರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಏನ್ ತಿಮ್ಮಾಪುರ ಸರ್ಕಲ್ ನಿಂದ ರಂಗ ಮಂದಿರವರೆಗೆ ಸುಮಾರು 11 ಕಲಾ ತಂಡಗಳೊಂದಿಗೆ ಭಾರಿ ಅದ್ದೂರಿಯಾಗಿ ಇವತ್ತಿನ ದಿವಸ ಜಯಂತ್ಯೋತ್ಸವ ಮೆರವಣಿಗೆಯನ್ನ ಆಗಿದೆ. ಈಗ ಇವತ್ತೇನು ದಿವಂಗತ ದೇವರಾಜ್ ಅರಸುರವರು ತಮ್ಮ ಆಡಳಿತ ಅವಧಿಯಲ್ಲಿ ಕೆಳವರ್ಗದವರಿಗೆ, ಶೋಷಿತ ವರ್ಗದವರಿಗೆ, ಹಿಂದುಳಿದ ವರ್ಗದವರಿಗೆ ಮೇಲೆತ್ತಕ್ಕಂತ ಯಾರಾದ್ರೂ ಇವತ್ತು ಮಾಡಿದ್ರ ಅದು ದೇವರಾಜ್ ಅರಸುರವರು. ಅವರಾದ ನಂತರ ಈ ರಾಜ್ಯದಲ್ಲಿ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಇವತ್ತು ದಿವಸ ಈ ಎಲ್ಲ ಹಿಂದುಳಿದ ವರ್ಗಗಳಿಗೆ ಮೇಲೆತ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ದೇವರಾಜ್ ಅರಸುರವರು ಅವತ್ತಿನ ದಿವಸ ಕುಟೀರ ಜ್ಯೋತಿ ಆಗಿರ್ಬೋದು, ವಸತಿ ಇಲ್ಲವ್ರಿಗೆ ವಸತಿ ಆಗಿರ್ಬೋದು, ಚರಂಡಿ ಎಲ್ಲ ಮಾಡ್ತಕ್ಕಂಥದ್ದಾಗಿರ್ಬೋದು, ಹತ್ತು ಹಲವಾರು ಭೂಮಿ ಉಳುವನೇ ಆ ಮಾಲೀಕ ಅಂತ ಹೇಳಿ, ಒಡೆಯ ಅಂತ ಹೇಳಿ, ಹೀಗೆ ಹತ್ತು ಹಲವಾರು ಕ್ರಾಂತಿಕಾರಿ ಯೋಜನೆಗಳನ್ನ ಜಾರಿಗೆ ತಂದಿರತಕ್ಕಂತ ಕ್ರಾಂತಿಕಾರಿ ದಿವಂಗತ ದೇವರಾಜ್ ಅರಸುರವರು. ಅಂತವರ ದಿನಾಚರಣೆಯನ್ನ, ಜನ್ಮ ದಿನಾಚರಣೆಯನ್ನ ಇವತ್ತಿನ ದಿವಸ ನಾವೆಲ್ಲರೂ Kalaburgi ಜಿಲ್ಲೆಯ ಎಲ್ಲ ಜಾತಿ ಜನಾಂಗದವರು, ವಿಶೇಷವಾಗಿ ಅಲೆಮಾರಿ ಬಂಧುಗಳು ತಮ್ಮ ಪೋಷಾಕುಗಳೊಂದಿಗೆ ಇವತ್ತಿನ ದಿವಸ ಮೆರವಣಿಗೆಯಲ್ಲಿ ಭಾಗವಹಿಸಿ ಮೆರಗು ತಂದುಕೊಟ್ಟಿದ್ದಕ್ಕೆ ದೇವರಾಜ್ ಅರಸುರವರ ಜಯಂತ್ಯೋತ್ಸವ ಶುಭಾಶಯಗಳನ್ನ ಎಲ್ಲ ಅಲೆಮಾರು ಬಂಧುಗಳಿಗೂ, ಎಲ್ಲ OBC ಬಂಧುಗಳಿಗೂ, Kalaburgi ಜಿಲ್ಲೆಯ ಎಲ್ಲ ಜನತೆಗೂ ನಾನು ಶುಭಾಶಯಗಳನ್ನ ತಿಳಿಸ್ತೀನಿ. 9ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಬಹಳ ಅದ್ದೂರಿಯಾಗಿ ಇವತ್ತಿನ ದಿವಸ ನಾನಾಗಿರ್ಬೋದು, ಕುಮಾರ್ ಯಾದವ್ ಆಗಿರ್ಬೋದು, ನಾವೆಲ್ಲರೂ ಇವತ್ತಿನ ದಿವಸ ನಮ್ಮ ತಂಡ, ನಮ್ಮ ಶೇಖರ್ ಸಿಂಗ್ ಇದ್ದಾರೆ, ದರ್ವೇಸಿ ಇದ್ದಾರೆ, ನಮ್ಮ ಚಂದ್ರಶೇಖರ್ ಗೊಂದ್ಲಿ ಇದ್ದಾರೆ, ಸಾಹೇಬಣ್ಣ ಹೆಳವಾರ್ ಇದ್ದಾರೆ, ಎಲ್ಲರೂ ಸಹಿತ ಇವತ್ತಿನ ದಿವಸ ದೊಡ್ಡ ಪ್ರಮಾಣದಲ್ಲಿ ನಾವೆಲ್ಲರೂ ಇವತ್ತಿಂದ Kalaburgi ಜಿಲ್ಲಾದ್ಯಂತ ಎಲ್ಲ ಜನಗಳಿಗೆ ಹೇಳಿ, ಆ ಅರಸು ಅಭಿಮಾನಿಗಳಿಗೆ ಹೇಳಿ ಇವತ್ತಿನ ದಿವಸ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಜಯಂತ್ಯೋತ್ಸವ ಕಾರ್ಯಕ್ರಮ ಆಗಿದೆ. ವೇದಿಕೆ ಕಾರ್ಯಕ್ರಮ ಸಹಿತ ಸದಾ ಆರಂಭವಾಗ್ತಾ ಇದೆ. ವೇದಿಕೆ ಕಾರ್ಯಕ್ರಮದಲ್ಲಿ ಸಹಿತ ಹಲವಾರು ಗಣ್ಯಮಾನ್ಯರು, ಅತಿಥಿಗಳು ಆಗಮಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಕಾರಣೀಭೂತರಾಗಿರ್ತಕ್ಕಂಥ ಹಿಂದುಳಿದ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾಗಿರ್ಬೋದು, ಜಿಲ್ಲಾಡಳಿತ ಆಗಿರ್ಬೋದು, ನಮ್ಮ ಎರಡು ಮಹಾ ಒಕ್ಕೂಟ ಆಗಿರ್ಬೋದು, ಅವರು ಶ್ರಮ ಪಟ್ಟಿದ್ದಾರೆ. ಅವ್ರಿಗೂ ಸಹಿತ ನಾನು ಈ ಸಂದರ್ಭದಲ್ಲಿ ದಿವಂಗತ ದೇವರಾಜ್ ಅರಸುರವರ 109ನೇ ಜಯಂತ್ಯೋತ್ಸವ ಕಾರ್ಯಕ್ರಮದ ಶುಭಾಶಯಗಳನ್ನು ಹೇಳ್ತೀನಿ.
ತಮ್ಮ ಹೆಸರು ಸರ್?
ಮಹಾಂತೇಶ್ ಎಸ್ ಕೌಲ್ಗೆ, ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟದ ಜಿಲ್ಲಾಧ್ಯಕ್ಷ. ಕುಮಾರ್ ಯಾದವ್, ಅಲೆಮಾರಿ ಅರೆ ಅಲೆಮಾರಿ ಸಮುದಾಯದ ಮಹಾ ಒಕ್ಕೂಟದ ಜಿಲ್ಲಾಧ್ಯಕ್ಷ.
9ನೇ ಜನ್ಮ ದಿನಾಚರಣೆಯ ಶುಭಾಶಯಗಳು. ಇವತ್ತಿನ ದಿವಸ ಬೆಂಗಳೂರಿನ ಬಾಂಕೆಟ್ ಹಾಲಲ್ಲಿ ಡಿ ದೇವರಾಜ ಅರಸುರವರ 109ನೇ ಜನ್ಮ ದಿನಾಚರಣೆ ನಿಮಿತ್ತ ನಮ್ಮ Kalaburgi ಜಿಲ್ಲೆಯ ಹೋರಾಟಗಾರರು, ಮಾಜಿ ಸಚಿವರಾದ ಶ್ರೀಯುತ ಎಸ್ ಕೆ ಕಾಂತ ಅವರಿಗೆ ಡಿ ದೇವರಾಜ ಅರಸುರವರ ರಾಜ್ಯ ಪ್ರಶಸ್ತಿ ಸಿಕ್ಕಿರೋದು ನಮಗೆಲ್ಲರ ಹೆಮ್ಮೆಯ ವಿಷಯ. ಯಾಕಂದ್ರೆ ಅವರ ಹೋರಾಟ ನಮಗೆಲ್ಲರಿಗೂ ಸ್ಫೂರ್ತಿ, ನಮಗೆಲ್ಲರಿಗೂ ಪ್ರೇರಣೆ. ಇವತ್ತಿನ ದಿವಸ ಭವ್ಯ ಮೆರವಣಿಗೆ, ಐತಿಹಾಸಿಕ ಮೆರವಣಿಗೆ. ಯಾಕಂದ್ರೆ ಇವತ್ತು ತಿಮ್ಮಾಪುರ ಚೌಕಿಂದ ಪಂಡಿತ ರಂಗಮಂದಿರವರೆಗೂ ವಿವಿಧ ಸಮುದಾಯಗಳ ಕಲಾ ತಂಡಗಳು ವಿಶೇಷ ರೀತಿಯಲ್ಲಿ ಭಾಗವಹಿಸಿದ್ದು. ಅದೇ ರೀತಿಯಾಗಿ ನಮ್ಮ ಸವಿತಾ ಸಮಾಜದ ಡೋಲು ನಾದಸ್ವರ ತಂಡ, ಗೊಂದಳಿ ಸಮುದಾಯದ ಕಲಾ ತಂಡ, ಮತ್ತೆ ದರ್ವೇಸಿ ಸಮಾಜದ ಕಲಾ ತಂಡ, ಈ ತರ ಲಂಬಾಣಿ ನೃತ್ಯ ಇಲ್ಲ ಇಷ್ಟೊಂದು ಬಹಳ ವಿಜೃಂಭಣೆಯಿಂದ ಒಂದು ಮೆರವಣಿಗೆ ಇತ್ತು. ಈ ಒಂದು ಕಾರ್ಯಕ್ರಮ ಐತಿಹಾಸಿಕ ಕಾರ್ಯಕ್ರಮ.
ಸರ್, ಕಾರ್ಯಕ್ರಮ ಏನೇನ್ ಮಾಡಿದ್ರಿ? ಕಾರ್ಯಕ್ರಮ ಏನೇನು ಮಾಡಿದ್ರಿ ಸರ್?
ಈ ಕಾರ್ಯಕ್ರಮದಲ್ಲಿ ಹಿಂದುಳಿದ ವರ್ಗಗಳ ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ವಿತರಣೆ ಮಾಡಿದರು. ನಾನೊಂದು ಕೋರಿಕೆ ಸರ್ಕಾರಕ್ಕೆ ಏನಪ್ಪಾ ಅಂದ್ರೆ, ವಸತಿ ನಿಲಯದ ವಿದ್ಯಾರ್ಥಿಗಳಿಗೆ ಅಷ್ಟೇ ಕೊಡಬೇಡ್ರಿ, ಎಲ್ಲ ಹಿಂದುಳಿದ ವರ್ಗಗಳ ವಿದ್ಯಾರ್ಥಿಗಳು ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಓದ್ತಾರೆ, ಅವರಿಗೂ ಕೂಡ ಪ್ರತಿಭಾ ಪುರಸ್ಕಾರ ಕೊಡ್ಬೇಕಂತ ಈ ವೇದಿಕೆ ಮುಖಾಂತರ ಕೇಳ್ತಾ ಇದ್ದೀನಿ. ಪ್ರತಿ ವರ್ಷ ಕಳೆದ 2020ರಿಂದ ಜಿಲ್ಲಾ ಮಟ್ಟದ ದೇವರಾಜ ಅರಸು ಪ್ರಶಸ್ತಿ ನೀಡ್ತಿದ್ರು, ಈಗ ಸ್ಥಗಿತ ಮಾಡಿದ್ದಾರೆ. ನಾನು ಸರ್ಕಾರ ಕೇಳ್ತಾ ಇದ್ದೀನಿ, ಜಿಲ್ಲಾ ಮಟ್ಟದ ಪ್ರಶಸ್ತಿ ಕೂಡ ಕೊಡಬೇಕು ದೇವರಾಜ ಅರಸುದಂತ. ಇಲ್ಲಿ ಒಂದು ಭವ್ಯವಾದ ಒಂದು ದೇವರಾಜ ಅರಸು ಭವನ ನಿರ್ಮಾಣ ಮಾಡಬೇಕು Kalaburgiಯಲ್ಲಿ. ಯಾಕಂದ್ರೆ ಹಿಂದುಳಿದ ವರ್ಗಗಳು ಬಹಳ ಸಮುದಾಯಗಳದಾವ, ಅವ್ರಿಗೆ ಯಾವುದೇ ರೀತಿಯಿಂದ ಕಾರ್ಯಕ್ರಮ ಮಾಡಕ್ಕೆ ಭವನ ಇಲ್ಲ. ಅದಕ್ಕೋಸ್ಕರ ಒಂದು ಭವನ ನಿರ್ಮಾಣ ಮಾಡಬೇಕು. ಅಭಿವೃದ್ಧಿ ನಿಗಮಗಳಿದಾವೆ, ಅಭಿವೃದ್ಧಿ ನಿಗಮಕ್ಕೆ ಇರತಕ್ಕಂಥ ಅನುದಾನ ಯಾರಿಗೂ ಸಾಲ್ತಾ ಇಲ್ಲ. ಹೆಚ್ಚಿನ ಜನಸಂಖ್ಯೆ ಇದ್ದಾರೆ, ಹೆಚ್ಚಿನ 100 ಕೋಟಿ, ಒಂದೊಂದು 13 ನಿಗಮಗಳಿಗೆ 100 ಕೋಟಿ ಬಿಡುಗಡೆ ಮಾಡಬೇಕು. ಅದೇ ರೀತಿಯಾಗಿ ಕುಲ ವೃತ್ತಿಯನ್ನು ಆಧಾರಿತ ಏನು ಸಮುದಾಯಗಳಿದಾವೆ, ಅವರಿಗೆ ವಿಶೇಷ ಪ್ಯಾಕೇಜ್ ನೀಡಬೇಕು, ಅವರಿಗೆ ಏನದ ಸಾಲ ಸೌಲಭ್ಯ ಹೆಚ್ಚಿಗೆ ನೀಡಬೇಕಂತ ಹೇಳಿ ವೇದಿಕೆ ಮುಖಾಂತರ ನಾನು ಕೇಳ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ನನಗೆ ರಾಜ್ಯ ಹಿಂದುಳಿದ ಒಕ್ಕೂಟದ ವತಿಯಿಂದ ಒಂದು ವೇದಿಕೆ ನನಗೆ ಇವತ್ತು ನೀಡಿದ್ದಾರೆ. ಆ ವೇದಿಕೆ ಎಲ್ಲ ಮುಖಂಡರಿಗೂ ಈ ನಮ್ಮ ಮಾಧ್ಯಮದ ಮುಖಾಂತರ ನಾನು ಧನ್ಯವಾದಗಳು ಸಲ್ಲಿಸ್ತೇನೆ. ಈ ತರ ನಮ್ಮ ಅಭಿವೃದ್ಧಿ ಹರಿಕಾರರು, ಹಿಂದುಳಿದ ವರ್ಗಕ್ಕೆ ನೇತಾರರಾದಂತಹ ಡಿ. ದೇವರಾಜ ಅರಸರ ಜಯಂತ್ಯೋತ್ಸವ ಅತ್ಯಂತ ವಿಶೇಷವಾಗಿದ್ದು, ಇದೇ ರೀತಿ ಇನ್ನ ಹೆಚ್ಚಿನ ಮುಂದಿನ ದಿನಗಳಲ್ಲಿ ಎಲ್ಲಾ ಸಮುದಾಯದವರಿಗೂ ಕೂಡ ಆಹ್ವಾನಿಸಬೇಕು. ಯಾಕಂದ್ರೆ ದೇವರಾಜ ಅರಸು ಅವರು ಕೆಲವೇ ಸಮುದಾಯ ಸೀಮಿತ ಇಲ್ಲ, ಅವರು ಎಲ್ಲಾ ಸಮುದಾಯಗಳನ್ನು ಒಂದು ಅಭಿವೃದ್ಧಿಯ ಒಂದು ಇದು ಮಾಡಿದ್ದಾರೆ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಕೇಳ್ತಾ ಇದ್ದೀನಿ. ನನ್ನ ಹೆಸರು ಆನಂದ್ ವಾರಿಕ್ ಅಂತ, ಜಿಲ್ಲಾ ಸವಿತಾ ಸಮಾಜದ ಅಧ್ಯಕ್ಷ, Kalaburgi, ರಾಷ್ಟ್ರೀಯ ಉಪಾಧ್ಯಕ್ಷರು, OBC ಸಂಘಟನೆ ಭಾರತ ರತ್ನ ಕರ್ಪೂರಿ ಠಾಕೂರ್, ನವದೆಹಲಿ.